ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಈರುಳ್ಳಿಯ ಮಾರುಕಟ್ಟೆ ದರವನ್ನು ಇವತ್ತಿಂದು ತಿಳಿದುಕೊಂಡು ಬರೋಣ ರೈತರೇ. ಇದಕ್ಕೂ ಮುನ್ನ ಯಾರು ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟು ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಈರುಳ್ಳಿ ಮಾರುಕಟ್ಟೆದ್ದು, ಅದಕ್ಕೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡಿಕೊಂಡು ಬರೋಣ. ಬದಾಮಿಯಲ್ಲಿ ಬಂದು ಒಂದು ಕ್ವಿಂಟಲ್ ಈರುಳ್ಳಿಗೆ ಎರಡು ಸಾವಿರ ರೂಪಾಯಿದಿಂದ ಮೂರು ಸಾವಿರದ ಆರುನೂರು ತನಕ ಐತೆ ನೋಡ್ರಿ. ಮಿನಿಮಮ್ ಅಂದರೆ ಎರಡು ಸಾವಿರ ಹಿಡಿದು ಸ್ಟಾರ್ಟಿಂಗ್ ಆಗಿ ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಎಂಡ್ ಆಗೈತೆ ರೀ ಬದಾಮಿಯಾಗ ಒಂದು ಕ್ವಿಂಟಲ್ ಈರುಳ್ಳಿಗೆ. ಹಾಗೆ ಬಾಗಲಕೋಟೆಯಲ್ಲಿ ಬಂದು ಒಂದು ಕ್ವಿಂಟಲ್ ಈರುಳ್ಳಿಗೆ ಎರಡು ಸಾವಿರ ರೂಪಾಯಿದಿಂದ ಸ್ಟಾರ್ಟ್ ಆಗಿ ಮೂರುವರೆ ಸಾವಿರ ತನಕ ಐತೆ ನೋಡ್ರಿ. ಅಂದ್ರೆ ಗಡ್ಡಿ ಮೇಲೆ ಡಿಪೆಂಡ್ ಆಕೈತೆ ರೀ ರೇಟ. ಎರಡು ಸಾವಿರ ಹಿಡಿದು ಮಿನಿಮಮ್ ಇಲ್ಲ ಅಂದ್ರೆ ಎರಡು ಸಾವಿರ ಹಿಡಿದು ಮೂರುವರೆ ಸಾವಿರ ತನಕ ಒಂದು ಕ್ವಿಂಟಲ್ ಉಳ್ಳಾಗಡ್ಡಿ ರೇಟು ಐತೆ ನೋಡ್ರಿ ಬಾಗಲಕೋಟೆಯಾಗ. ಹಾಗೆ ವಿಜಾಪುರದಾಗ ಬಂದು ಒಂದು ಕ್ವಿಂಟಲ್ ಈರುಳ್ಳಿಗೆ ಇಲ್ಲ ಅಂದರೂ ಹದಿನಾರು ನೂರು ರೂಪಾಯಿ ಐತ್ರಿ. ಒಂದು ಕ್ವಿಂಟಲ್ಗೆ ಹದಿನಾರು ನೂರು ರೂಪಾಯಿ ಹಿಡಿದು ಸ್ಟಾರ್ಟ್ ಆಗಿ ಮೂರು ಸಾವಿರ ರೂಪಾಯಿ ತನಕ ಐತೆ ನೋಡ್ರಿ ಮುಕ್ತಾಯ. ಮೂರು ಸಾವಿರ ತನಕ ಹೈಯೆಸ್ಟ್ ಮಾರಿದ್ದು ಮೂರು ಸಾವಿರ ರೂಪಾಯಿ ಆಗಿದೆ ಉಳ್ಳಾಗಡ್ಡಿ ಒಂದು ಕ್ವಿಂಟಲ್ಗೆ ಬಿಜಾಪುರದಲ್ಲಿ. ಹಾಗೆ ಸಾಂಗ್ಲಿಯಲ್ಲಿ ಬಂದು ಒಂದು ಕ್ವಿಂಟಲ್ ಈರುಳ್ಳಿಗೆ ಹನ್ನೆರಡು ನೂರು ರೂಪಾಯಿದಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಐತೆ ನೋಡ್ರಿ. ಹನ್ನೆರಡು ನೂರು ರೂಪಾಯಿದಿಂದ ಆರು ಸಾವಿರ ತನಕ, ಹನ್ನೆರಡು ನೂರು ರೂಪಾಯಿದಿಂದ ಎರಡು ಸಾವಿರದ ಆರುನೂರು ಸ್ನೇಹಿತರೆ, ಸಾರಿ, ಹನ್ನೆರಡು ಸಾಂಗ್ಲಿಯಲ್ಲಿ ಹನ್ನೆರಡು ನೂರು ರೂಪಾಯಿದಿಂದ ಸ್ಟಾರ್ಟ್ ಆಗಿ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಐತೆ ನೋಡ್ರಿ ಒಂದು ಕ್ವಿಂಟಲ್ ಈರುಳ್ಳಿಗೆ. ಹಾಗೆ ಮತ್ತು ಇನ್ನೊಂದು ಮಾರುಕಟ್ಟೆ ಬಂದು ಧಾರವಾಡ. ಧಾರವಾಡ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಎಷ್ಟಿದೆ ಅಂದರೆ ಹದಿನೈದು ನೂರು ರೂಪಾಯಿದಿಂದ ಮೂರುವರೆ ಸಾವಿರ ತನಕ ಐತೆ ನೋಡ್ರಿ. ಹದಿನೈದು ನೂರು ರೂಪಾಯಿ ಹಿಡಿದು ಸ್ಟಾರ್ಟ್ ಆಗಿ ಮೂರುವರೆ ಸಾವಿರ ತನಕ ಒಂದು ಕ್ವಿಂಟಲ್ ಧಾರವಾಡದಾಗ ರೇಟು ಉಳ್ಳಾಗಡ್ಡಿದ ಐತ್ರಿ ರೈತರೇ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ಯಾವ ಮಾರುಕಟ್ಟೆ ಅಂದರೆ ರೈತರೇ ನೋಡ್ಬೋದು, ಮಹಾರಾಷ್ಟ್ರದ ಕರಾಡ. ಕರಾಡದಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಹದಿನೈದು ನೂರು ರೂಪಾಯಿದಿಂದ ಎರಡೂವರೆ ಸಾವಿರ ತನಕ ಐತೆ ನೋಡ್ರಿ. ಇದು ಇಂದಿನ ಉಳ್ಳಾಗಡ್ಡಿಯ ಮಾರುಕಟ್ಟೆ ರೇಟ್ ಆಗಿದೆ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ.